Hi, welcome to Cook with Chetana channel. ಇವತ್ತು ತುಂಬ ಈಸಿಯಾಗಿರುವಂತಹ ಇನ್ಸ್ಟೆಂಟ್ ದೋಸೆ recipe. ಬೇಕಾಗಿರೋದು ನಾಲ್ಕರಿಂದ ಐದು ಸಾಮಗ್ರಿ ಮಾತ್ರ. ಒಂದು ಬಟ್ಲು ಮೊಸರು, ಒಂದು ಬಟ್ಲು ಚಿರೋಟಿ ರವೆ, ಅರ್ಧ ಬಟ್ಲು ಅವಲಕ್ಕಿ, ಒಂದು ಚಿಟಿಕೆ ಉಪ್ಪು, ಸ್ವಲ್ಪ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು, ಒಂದು ಚಿಟಿಕೆ ಅಡುಗೆ ಸೋಡಾ. ಇಷ್ಟಿದ್ರೆ ಸಾಕು. ಎಲ್ಲದನ್ನು ಸೇರಿಸ್ಬಿಟ್ಟು ಒಂದು ಬೌಲಲ್ಲಿ ಹಾಕಿ ಒಂದು ಹತ್ತು ನಿಮಿಷ ನೆನೆಸಿ ನೆನೆಸ್ಲಿಕ್ಕಿಡಿ. ಆಮೇಲೆ ಅದನ್ನೆಲ್ಲ ಸೇರಿಸ್ಕೊಂಬಿಟ್ಟು ಮಿಕ್ಸಿಯಲ್ಲಿ ಹಾಕಿ ನುಣ್ಣಗೆ ರುಬ್ಕೊಳ್ಳಿ. ತುಂಬ ನೈಸಾಗಿ ಆಗಬೇಕದು. ರುಬ್ಕೊಂಬಿಟ್ಟು ಉಪ್ಪು ಮತ್ತು ಚಿಟಿಕೆ ಸೋಡಾ ಆ್ಯಡ್ ಮಾಡಿ ಅದನ್ನು ಒಂದು ಮತ್ತೆ ಒಂದು ಹತ್ತು ನಿಮಿಷ ಹಾಗೆ ಮುಚ್ಚಿಟ್ಬಿಡಿ. ಅದು ನೆಂದರೆ ತುಂಬ ಚೆನ್ನಾಗಿ ದೋಸೆ ಬರುತ್ತೆ. ಈಗ ನೋಡಿ, ಒಂದು ನಾನ್ ಸ್ಟಿಕ್ ತವಾಗೆ ಅಥವಾ ಬೀಡಿಂದು ತವಾ ಆದರೂ ಚಿಂತೆ ಇಲ್ಲ, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಚಿಮ್ಕಿಸ್ಬಿಟ್ಟು ಆಮೇಲೆ ಒಂದು ಬಟ್ಟೆಯಿಂದ ನೀರದ್ಬಿಟ್ಟು ಕ್ಲೀನಾಗಿ ಸವರ್ಕೊಳ್ಳಿ. ಈಗ ಒಂದರಿಂದ ಎರಡು ಚಮಚ ಹಿಟ್ಟು ಹಾಕಿಬಿಟ್ಟು ಅದನ್ನು ತೆಳ್ಳಗೆ ತೀಡಿ ಮೇಲೆ ಒಂದು ಅರ್ಧ ಸ್ಪೂನ್ ಎಣ್ಣೆನ ಹಾಕಿ ಎರಡು ಮೂರಿಂದ ಎರಡು ನಿಮಿಷ ಬಿಟ್ಟರೆ ಸಾಕು. ನೋಡಿ, ಈಗ ದೋಸೆ ರೆಡಿ ಆಗುತ್ತೆ. ಅದನ್ನು ಮಗುಚ್ಬಿಟ್ಟು ಮತ್ತೊಂದು ಕಡೆಯಿಂದ ಬೇಯಿಸಿ ನೋಡಿ, ದೋಸೆ ರೆಡಿ ಆಗಿ ಆಯಿತು. ಇನ್ಸ್ಟೆಂಟ್ ದೋಸೆ, ತಳ ಹಿಡಿಯೋದಿಲ್ಲ, ತಿನ್ನಲಿಕ್ಕೂ ರುಚಿಯಾಗಿರುತ್ತೆ. ಇದ್ರ ಜೊತೆ ಕಾಯಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ.